ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಕಿಂಗ್ ಮೇಕರ್ ಸತೀಶಣ್ಣ ಅವರಿಗೆ, ಕರ್ನಾಟಕ ಕಿಂಗ್ ಮೇಕರ್ ಸತೀಶಣ್ಣ ಅವರಿಗೆ.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಶಿಗ್ಗಾಂವಿಯಲ್ಲಿ ಯಾಸಿರ್ ಪಠಾಣ್ ಈಗೇನು ವಿಜಯದತ್ತ ಸಾಗ್ತಾ ಇದ್ದಾರೆ, ಯಾವ ರೀತಿ ನೋಡಿ?
ಬಳೆ ಒಳ್ಳೆ ಅನಿಸ್ತಾ ಇದೆ. ಶಿಗ್ಗಾಂವಿ ಜನಗಳ ಮಹಾ ಆಶೀರ್ವಾದ ಮತ್ತು ಸ್ಪೆಷಲಿ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಮಾರ್ಗದರ್ಶನ ನಮ್ಮ ಗುರುಗಳಾದ ಸತೀಶಣ್ಣ ಜಾರಕಿಹೊಳಿ ಅವರು ಏನಲ್ಲಿ ಹೇಳಿದರು. ಮತ್ತು ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಅಲ್ಲೇ ಒಂದು ಟ್ವೆಂಟಿ ಫೈವ್ ಡೇಸ್ ಅಲ್ಲೇ ಸ್ಟೇ ಇದ್ರು. ಅವರು ಭಾಳಷ್ಟು ಹೋರಾಟ ಮಾಡಿದರು. ನಾವು ಅಲ್ಲಿ ಹೋಗಿದ್ದೀವಿ, ನೋಡಿದ್ದೀವಿ. ಜನ ಭಾಳ ಉತ್ಸಾಹಿತಾಗಿದ್ದರು. ಮತ್ತು ಯಾಸೀರ್ ಪಠಾಣ್ಗೆ ನಾವು ಶುಭ ಆಗಲಿ ಅಂತ ಕೇಳ್ತೀನಿ. ಯಾಕಂದ್ರೆ ನಮ್ಮ ಪಠಾಣ ಸಮುದಾಯ ವತಿಯಿಂದ ಭಾಳಷ್ಟು ದಿನದ ನಂತರ ಒಬ್ಬ ಶಾಸಕರಾಗಿ ವಿಧಾನಸಭೆಗೆ ಹೋಗ್ತಾ ಇದ್ದಾರೆ.
ಸರ್, ಈಗ ಈ ಗೆಲುವನ್ನು ಕಾಂಗ್ರೆಸ್ ಯಾವ ರೀತಿ ನೋಡ್ತಾ ಇದೆ?
ಯಾಕಂದರೆ ಜನಗಳೇ ನಮಗೇನು ಗ್ಯಾರಂಟಿ ಪ್ರಕಾರ ನಮಗೆ ಯಾವ್ಯಾವ ನಾವು ಯೋಜನೆ ಮಾಡಿದ್ದೀವಿ, ಅದೇನು ಆಶೀರ್ವಾದ ಮಾಡಿದ್ದೀವಿ, ಅದಕ್ಕೆ ಮತ್ತಷ್ಟು ಶಕ್ತಿ ಮತ್ತು ಬಲ ಬರುತ್ತಾಗುತ್ತೆ. ಮತ್ತು ಜನಗಳೇ ಸೇವೆ ಮಾಡೋಕ್ಕೆ ಮತ್ತು ಮತ್ತೆ ಅನುಕೂಲ ಆಗುತ್ತೆ ಸರ್.
ಈಗ ನೀವು ಈ ಚುನಾವಣೆ ಬಗ್ಗೆ, ಚುನಾವಣಾ ಅಭ್ಯರ್ಥಿ ಆದಂಥ ಈಗೇನು ಗೆಲುವಿನತ್ತ ಸಾಗ್ತಾ ಇರೋದು ಯಾಸಿನ್ ಪಠಾಣ್ ಅವ್ರಿಗೆ ಏನು ಹೇಳ್ಬೇಕು?
ಏನಿಲ್ಲ, ಯಾವ ಥರ ನೀವು ಮೊದಲು ಏನು ಸಮಾಜ ಸೇವೆ ಮಾಡಿದ್ದೀರಿ, ಯಾವ ಫಂಕ್ಷನ್ಸ್ ಕಾಂಗ್ರೆಸ್ ಪಕ್ಷ ಹೆಂಗೆ ಸೇರ್ಪಡೆ ಆಗಿದ್ದೀರಾ, ಬೇರೆ ನಮ್ಮ ಮೈನಾರಿಟಿ ಯಾವ ಶಾಸಕರು ಅದಾರ, ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರು ಹೆಂಗೆ ಅದಾರ, ಹಿಂದೆ ನಾಯಕರು, ಆ ಥರ ನೀವು ಕೆಲಸ ಮಾಡ್ಬೇಕಂದ್ರೆ ಆಶಿಸ್ತೇನೆ. ಮತ್ತು ಜನಗಳ ಆಶೀರ್ವಾದ ಪಡಿಬೇಕು. ಮುಂದಿನ ದಿನಗಳಲ್ಲಿ ಮ ಯಾಸೀರ್ ಪಠಾಣವರು ಒಂದು ಒಳ್ಳೆಯ ಅಲ್ಪಸಂಖ್ಯಾತ ನಾಯಕ ಬೇಕಂತ ನಾವು ಕೇಳ್ಕೊತೇನೆ.
ನಿಮ್ಮ ಹೆಸರು ಮತ್ತು?
ನನ್ನ ಹೆಸರು ಇಮ್ರಾನ್ ತಪ್ಕೀರ್. ನಾನು K P C C state general secretary, minority department.